ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದೃಷ್ಟಿಗೆ ದೊಡ್ಡ ಚಾಲೆಂಜ್ ಎದುರಾಗ್ತದ. ಹಾಗಿದ್ರೆ ದೃಷ್ಟಿ ತನ್ನ ಪ್ರೀತಿ ಎಂಥದ್ದು ಅನ್ನೋದನ್ನ ಸಾಬೀತು ಮಾಡ್ಕೊಳ್ಳೋಕೆ ಸಿಕ್ಕಂತ ಅವಕಾಶವನ್ನ ಯೂಸ್ ಮಾಡ್ಕೊಂಡಿದ್ದೆ ಇಲ್ಲಿ ದತ್ತನ ಮುಂದೆ ಗೆದ್ದೆ ಬಿಡ್ತಾಳ, ಗೆದ್ದು ಬೀಗೆ ಬಿಡ್ತಾಳ. ಫೈನಲಿ ಇಲ್ಲಿ ಶರಾವತಿಯ ಮುಂದೆ ದೃಷ್ಟಿ ಗೆದ್ದು ಈ ಕಡೆ ದತ್ತನ ಪ್ರಾಣದ ಗೆಳತಿಯಾಗಿ ಶಕ್ ಶರು ಮುಂದೆ ನಿಂತ್ಕೋತಾಳ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಶರು, ನೇತ್ರ, ಹೇಮ ಮೂವರ ಬಂಡವಾಳ ಕೂಡ ದೃಷ್ಟಿ ಮುಂದೆ ಬಟ್ಟ ಬಯಲಾಗದ. ದೃಷ್ಟಿ ಬಟ್ಟ ಬಯಲು ಮಾಡಿದ ಈ ಕಡೆ ಮೂವರಿಗೂ ಕೂಡ ಒಂದು ಚಾಲೆಂಜ್ ಹಾಕ್ತಾಳೆ. ಯಾವುದೇ ಕಾರಣಕ್ಕೂ ಕೂಡ ನೀವು ನನ್ನ ಗಂಡನ್ನ ಎದುರಿಸೋಕು ಮುನ್ನ ನನ್ನನ್ನು ದಾಟಿ ಹೋಗ್ಬೇಕಾಗತ್ತೆ. ಆಲ್ರೆಡಿ ನನ್ನ ಗಂಡನ ಪ್ರಾಣವನ್ನ ಎರಡು ಬಾರಿ ಕಾಪಾಡಿರೋ ನನಗೆ ಈಗ ಕಾಪಾಡೋದು ಹೆಚ್ಚಲ್ಲ. ಖಂಡಿತವಾಗ್ಲೂ ಕೂಡ ಇಲ್ಲಿ ನಿಜವಾಗ್ಲೂ ನನ್ನ ಗಂಡಂಗೆ ಏನೂ ಆಪತ್ತಾಗದೇ ಇರುವ ಹಾಗೆ ಮಾಡೇ ಮಾಡ್ತೀನಿ. ನಿಜವಾಗ್ಲೂ ಕೂಡ ನಿಮ್ಮಂಥವ್ರು ಇರೋದ್ರಿಂದಾನೇ ಆ ದೇವರು ನನಗೆ ಸಾಹುಕಾರಿಂದ ಮೂರು ಗಂಡನ್ನ ಕಟ್ಟಿಸ್ದ ಅನ್ಸತ್ತ. ಸಾಹುಕಾರನ್ನ ಕಾಪಾಡಬೇಕು ಅಂತಾನೆ ದೇವರು ನನ್ನ ಮದುವೆ ಮಾಡಿಸಿದಾನೆ ಅನ್ನೋದು ಇವಾಗ ಗೊತ್ತಾಗ್ತದ. ನೀವು ಏನೇ ಮಾಡಿ ಎಂಥೇ ಮಾಡಿದ್ರು ಕೂಡ ನನ್ನ ಗಂಡನ್ನ ಮುಟ್ಟೋದಕ್ಕೆ ಇನ್ನೂ ಸಾಧ್ಯನೇ ಇಲ್ಲ. ಏನು ಮಾಡ್ತೀರಾ ಮಾಡಿ ನೋಡೇ ಬಿಡೋಣ ಅಂತ ಚಾಲೆಂಜ್ ಹಾಕಿದ್ದ. ಇಲ್ಲಿ ದೃಷ್ಟಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ನಿಜವಾಗ್ಲೂ ಕೂಡ ಶರುಗೆ ಒಂದು ಹೆಜ್ಜೆ ಸೋಲಾಗಿದೆ, ಒಂದು ಹೆಜ್ಜೆ ಹಿಂದೆ ಇಡಬೇಕಾಗಿದೆ ಅಂತಾನೆ ಹೇಳ್ಬೋದು. ಆದರೂ ಕೂಡ ಇಲ್ಲಿ ಶರು ತನ್ನ ಸೋಲನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ಇದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋಕೆ ರೆಡಿ ಆಗಿದ್ದಾಳೆ. ಈ ಕಡೆ ದೃಷ್ಟಿಗೆ ಸತ್ಯ ಗೊತ್ತಾಗಿದೆ ಅಂತ ಹೇಳಿ ಶರು ಹೆದ್ರಿ ಕೂರೋ ಬದಲು ಅದನ್ನೇ ತನ್ನ ಬಂಡವಾಳ ಮಾಡಿಕೊಂಡಿದ್ದೆ. ಇಲ್ಲಿ ದತ್ತನನ್ನ ದೃಷ್ಟಿಯ ಮುಂದೆ ನಿಜವಾಗ್ಲೂ ಕೂಡ ಮತ್ತಷ್ಟು ಶತ್ರುವನ್ನಾಗಿ ಮಾಡುವುದಕ್ಕೆ ರೆಡಿ ಆಗ್ತಿದ್ದಾಳೆ. ಜೊತೆಗೆ ಇಲ್ಲಿ ದೃಷ್ಟಿ ಆ ದತ್ತನ ಪಾಲಿಗೆ ನಿಜವಾಗ್ಲೂ ಕೂಡ ಕಂಟಕ, ಆಕೆಯನ್ನ ಒಪ್ಕೊಳ್ಳೇಬಾರ್ದು ಇಲ್ಲಿ ದತ್ತ ಅನ್ನೋ ಹಾಗೆ ಏನ್ ಮಾಡಬೇಕು ಎಲ್ಲಾ ರೀತಿ ಪ್ಲಾನನ್ನ ಸೆಟ್ ಮಾಡ್ಕೊಂಡಿದ್ದಾಳೆ ಇಲ್ಲಿ ಶುರು. ಆ ಕಡೆ ದೃಷ್ಟಿ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗಿದ್ದೆ ಅಪ್ಪಂಗೆ ಹುಷಾರಿಲ್ಲ, ಆ ಡಾಕ್ಟರ್ನ ಕರೆಸ್ಬೇಕು ಅಂತದ್ದಾಗೆ ಆಲ್ರೆಡಿ ನಿಜವಾಗ್ಲೂ ದತ್ತ ಸಾವುಕಾರು ದೇವ್ರಂಥವ್ರು ಡಾಕ್ಟರ್ನ ಕರೆಸಿ ನನಗೆ ಆಲ್ರೆಡಿ ಆತಿಥ್ಯವನ್ನು ಕೂಡ ಮಾಡಿಸಿದ್ದಾಯ್ತು, ನಾನು ಹುಷಾರು ಕೂಡ ಆಗ್ತಿದ್ದೇನೆ. ನಿಜವಾಗ್ಲೂ ನಿನ್ನ ಗಂಡ ದತ್ತಾಬಾಯಿ ದೇವ್ರಂತ ಮನುಷ್ಯನಮ್ಮ, ದೇವತಾ ಮನುಷ್ಯ ಅಂತ ಹಾಡಿ ಹೊಗಳುತ್ತಾರೆ. ಇದರಿಂದ ದೃಷ್ಟಿಗೆ ತುಂಬಾ ಖುಷಿ ಆಗುತ್ತೆ. ನನ್ನ ಸಾವುಕಾರು ತುಂಬಾ ಒಳ್ಳೆಯವರು, ಆದರೆ ಅವ್ರಿಗೆ ನಾನು ತಪ್ಪು ಮಾಡಿದ್ದೀನಿ ಅನ್ಸದ. ಅದೇ ಕಾರಣಕ್ಕೆ ಅವ್ರು ನನ್ನ ವಿರುದ್ಧವಾಗಿ ಕೋಪ ಮಾಡ್ಕೊಂಡಿದ್ದಾರೆ ಹೊರತಾಗಿ ಮತ್ತೇನೂ ಕೂಡ ಇಲ್ಲ ಅನ್ನೋದು ದೃಷ್ಟಿಗೆ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದಾಗಿ ಈ ಕಡೆ ತನ್ನ ಗಂಡ ಎಷ್ಟರ ಮಟ್ಟಿಗೆ ತನ್ನ ಅಪ್ಪನ ಸೇವೆ ಮಾಡಿದ್ದಾರೆ ಅನ್ನೋ ನೆನೆಸ್ಕೊಂಡು ತುಂಬಾ ಖುಷಿ ಪಡ್ತಾಳೆ. ಜೊತೆಗೆ ಹಾಸನಾಂಬೆ, ನೀನು ಇವತ್ತು ನನ್ನನ್ನು ನನ್ನ ಸಾಹುಕಾರ ಜೊತೆ ಮದುವೆ ಮಾಡಿಸಿದ್ಯಾ ಅಂದರೆ ಖಂಡಿತವಾಗ್ಲೂ ಗೊತ್ತಾಗ್ತದೆ ಇಲ್ಲಿ ನೀನು ನನ್ನನ್ನು ಸಾಹುಕಾರನ ಕಾಪಾಡೋದಕ್ಕೋಸ್ಕರನೇ ಮದುವೆ ಮಾಡಿಸಿದ್ಯಾ ಅನ್ನೋದು ಖಂಡಿತ. ನನ್ನ ಗಂಡನ ನಾನು ಕಾಪಾಡೇ ಕಾಪಾಡ್ತೀನಿ, ಆದರೆ ದೇವ್ರೆ ಅವರ ಅಕ್ಕ ತಂಗಿರಿಗೆ ಒಳ್ಳೆ ಬುದ್ಧಿ ಕೊಡು. ನನ್ನ ಗಂಡ ಅವ್ರಿಗೆ ಏನು ಮಾಡಿದಾರೋ ನಂಗೆ ಗೊತ್ತಿಲ್ಲ, ಆದರೆ ಅವ್ರು ಹೇಳೋ ಪ್ರಕಾರ ಖಂಡಿತ ನನ್ನ ಗಂಡ ಕೆಟ್ಟದಂತೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಅದು ಏನೇ ಇರಲಿ, ಖಂಡಿತವಾಗ್ಲೂ ಅವರ ಮನಸ್ಸನ್ನು ತಿಳಿಗೊಳಿಸಿ ನನ್ನ ಗಂಡನ ವಿರುದ್ಧ ಇರ್ತಕ್ಕಂಥ ಅವ್ರ ದ್ವೇಷನ ಕಡಿಮೆ ಮಾಡಿ ಇಡೀ ಮನೆ ನೆಮ್ಮದಿ ಆಗಿರುವಾಗ ಮಾಡುವುದವ್ರ ಅಂತ ಕೂಡ ದೃಷ್ಟಿ ದೇವ್ರ ಹತ್ರ ಕೇಳ್ಕೊತಾರೆ. ಆದರೆ ಅಲ್ಲಿ ಶರು ಆಲ್ರೆಡಿ ದೃಷ್ಟಿಯ ವಿರುದ್ಧ ತನ್ನ ಜಾಲವನ್ನು ರಚಿಸಿದ್ದಾಗಿದೆ. ತನ್ನ ಕುಟುಂಬವನ್ನು ಫೋಟೋ ನೋಡ್ಕೊಂಡೆ ಕಣ್ಣೀರು ಹಾಕ್ತಿದ್ರೆ ಅಲ್ಲಿಗೆ ದತ್ತಾಬಾಯಿ ಬರ್ತಾರೆ. ದತ್ತಾಬಾಯಿ ಬಂದಿದ್ದೆ ಇಲ್ಲಿ ದೃಷ್ಟಿಯ ಒಂದು ವಿರುದ್ಧವಾಗಿ ಸಂಚನ್ನ ರೂಪಿಸ್ತಿರೋ ಶರು ತುಂಬ ಚೆನ್ನಾಗಿ ನಾಟಕವನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಅಮ್ಮ ತುಂಬ ನೆನಪಾಗ್ತಿದ್ದಾರೆ ದತ್ತು, ಇಲ್ಲಿ ನಿಜವಾಗ್ಲೂ ಕೂಡ ಅಮ್ಮನ ಬಿಟ್ಟು ಬದುಕೋದು ತುಂಬ ಕಷ್ಟ ಆಗ್ತದೆ, ಮನೇಲಿ ನೆಮ್ಮದಿ ಇಲ್ಲ, ಅಮ್ಮ ಕೂಡ ಇಲ್ಲ, ಏನು ಮಾಡಲಿ ನಾನು ಅಂತಿದ್ರೆ ಅಮ್ಮಂಗೆ ನಾನು ಕೂಡ ಕಾಲ್ ಮಾಡಿದ್ದೆ. ಅಮ್ಮಂಗೆ ನಮ್ಮ ಮುಖ ನೋಡಿದ್ರೆ ಅವ್ರಿಗೆ ತುಂಬಾ ಸಂಕಟ ಆಗುತ್ತಂತ, ಅದಕ್ಕೆ ಸ್ವಲ್ಪ ದಿನ ಆಶ್ರಮದಲ್ಲಿ ಇದ್ದು ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಸುಮ್ಮನಾದೆ ಅಕ್ಕ, ಏನೂ ಯೋಚನೆ ಮಾಡಬೇಡ, ಎಲ್ಲ ಸರಿ ಹೋಗುತ್ತೆ ಅಂತಕ್ಕ ನೀನೇನೋ ಹೇಳ್ತೀಯ ದತ್ತು, ಆದರೆ ನಿನಗೇನೋ ದೃಷ್ಟಿ ಮೇಲೆ ಸಾಫ್ಟ್ ಕಾರ್ನರ್ ಬಂದಿರ್ಬೋದು, ಅವಳ ಮೇಲೆ ಕೋಪನೂ ಕಡಿಮೆ ಆಗಿರ್ಬೋದು, ಆದರೆ ನೀನು ದ್ವೇಷನೂ ಮರ್ತಿರ್ಬೋದು, ಆದರೆ ನನ್ನಿಂದ ಅದು ಸಾಧ್ಯನೇ ಇಲ್ಲ. ಇವತ್ತು ನಮ್ಮ ಮನೆಯೆಲ್ಲ ಅನುಭವಿಸ್ತದೆ ಈ ರೀತಿ ನೆಮ್ಮದಿ ಇಲ್ಲ ಅಂದರೆ ಇದಕ್ಕೆಲ್ಲ ಕಾರಣ ಯಾರು ಹೇಳು? ಆ ದೃಷ್ಟಿ. ಆ ದೃಷ್ಟಿನ ಯಾವುದೇ ಕಾರಣಕ್ಕೂ ನೀನು ಕ್ಷಮಿಸಿದ್ರು ನಾನಂತೂ ಕ್ಷಮಿಸೋದಿಲ್ಲ. ಅವಳ ವಿರುದ್ಧ ನಾನು ಸೇಡ್ ತೀರಿಸ್ಕೊಂಡೇ ತೀರಿಸ್ಕೋತೀನಿ. ನಮ್ಮ ನೆಮ್ಮದಿನೆಲ್ಲ ಕಿತ್ಕೊಂಡ್ಬಿಟ್ಲು, ಇಡೀ ಮನೇನ ಸ್ಮಶಾನ ಮಾಡಿಬಿಟ್ಲು. ನಿಜ ಹೇಳಬೇಕು ಅಂದರೆ ಇವತ್ತು ಮನೇಲಿ ನೆಮ್ಮದಿನೇ ಇಲ್ಲ, ಅದಕ್ಕೆಲ್ಲ ಕಾರಣನೇ ಅವಳಾಗ್ದಾಳ. ನಿಜವಾಗ್ಲೂ ನೀನೇನು ಶಿಕ್ಷೆ ಕೊಡ್ತಿದ್ಯಾ? ಒಂದು ಹತ್ತು ಸತಿ ಹೋಗಿ ಸೀರೆ ಉಟ್ಕೊಂಡು ಬಾ ಅನ್ನೋದು, ಇನ್ನೆಲ್ಲ ಕರ್ಕೊಂಡೋಗಿ ಅವಳ ಹೆಸರಿಡೋದಿಲ್ಲ ಅಂತ ಹೇಳಿ ಅವಮಾನ ಮಾಡೋದು, ಇದೆಲ್ಲ ಒಂದು ಶಿಕ್ಷೆನಾದತ್ತು. ಅವಳು ನಿನಗೆ ಎಂಥ ದೊಡ್ಡ ಶಿಕ್ಷೆ ಕೊಟ್ಟಿದ್ದಾಳೆ, ಇಡೀ ಜೀವನ ಪೂರ್ತಿ ನೀನು ಕುಡ್ಕ ಹಾಕುವ ಹಾಗೆ ಮಾಡಿದಾಳೆ, ಪ್ರತಿ ಕ್ಷಣ ನೀನು ನರಳಾಡಿ ನರಳಾಡಿ ಸಾಯೋ ಹಾಗೆ ಮಾಡಿದಾಳೆ. ನಿಜವಾಗ್ಲೂ ಇದು ನಿಜವಾದ ಶಿಕ್ಷೆ ದತ್ತು. ಇಂಥ ಶಿಕ್ಷೆ ಕೊಟ್ಟಿರೋ ಅವಳನ್ನ ನೀನು ಬಿಡ್ಬೋದು, ಆದರೆ ನಾನಂತೂ ಯಾವುದೇ ಕಾರಣಕ್ಕೂ ಕೂಡ ಬಿಡೋದಿಲ್ಲ ನಾನು ಅಂತ ಹೇಳಿ ಇಲ್ಲಿ ಶರು ನಾಟಕ ಮಾಡ್ತಿದ್ದಾಳೆ. ಈ ಕಡೆ ದೃಷ್ಟಿಯ ಒಂದು ಕೋಪ, ದೃಷ್ಟಿಯ ಮೇಲೆ ಇದ್ದಿರ್ತಕ್ಕ ಸಾಫ್ಟ್ ಕಾರ್ನರ್ ಆಲ್ರೆಡಿ ದತ್ತಾಬಾಯಿಂದ ಹೋಗಿ ದೃಷ್ಟಿಯ ಮೇಲೆ ಕಂಡದಂಥ ಕೋಪ ಬರೋ ಹಾಗೆ ಮಾಡೇ ಬಿಟ್ಲು ಶರು. ಫೈನಲಿ ಇಲ್ಲಿ ದತ್ತಾಬಾಯಕ ಯೋಚನೆ ಮಾಡಬೇಡ ಅಂತ ಹೇಳಿ ಅಲ್ಲಿಂದ ಹೋಗಿದ್ದೆ. ಈ ಕಡೆ ದೃಷ್ಟಿ ಹೆಂಡ್ತಿ ಹೆಂಡ್ತಿ ಯಜಮಾಂತಿ ಅಂತ ಕರೀತಾರೆ. ದೃಷ್ಟಿ ಬರ್ತಾಳೆ, ಅಯ್ಯೋ ನೀವು ಎಂಥ ಮುಗಿದ್ರು, ನಿಮ್ಮ ಸುತ್ತಮುತ್ತ ಎಂಥ ಜಾಲ ರಚಿಸಿದ್ದಾರೆ, ಆದರೆ ಅವರನ್ನೇ ನಂಬ್ತಿದ್ರ, ಅವರನ್ನೇ ಆರಾಧಿಸ್ತಿದ್ರ, ಆದರೆ ಅವರೇ ನಿಮ್ಮ ಬೆನ್ನಿಗೆ ಚೂರಿ ಹಾಕ್ತಾರೆ. ಈ ವಿಷಯ ಗೊತ್ತಾದರೆ ನಿಮಗೆ ಸಹಿಸೋಕ್ಕಾಗೋದಿಲ್ಲ ಅಂತ ಕೂಡ ಗೊತ್ತದ. ಅದೇ ಕಾರಣಕ್ಕೆ ನಾನು ನಿಮಗೆ ವಿಷಯ ಹೇಳೋದಿಲ್ಲ, ಆದರೆ ವಿಷಯ ಗೊತ್ತಾಗೋದಿಲ್ಲ, ಅದನ್ನು ತಡ್ಕೊಳ್ಳೋ ಒಂದು ಧೈರ್ಯ ನಿಮಗೆ ಬರಲಿ ಅಂತ ಅನ್ಕೋತೀನಿ ಅಂತಲೇ ದೃಷ್ಟಿ ಹತ್ರ ಬರ್ತಾಳೆ. ಜೊತೆಗೆ ಎಲ್ಲಿ ಹೋಗಿದೆ ನೀನು, ಬೆಳಗ್ಗೆಯಿಂದ ಮನೇಲೂ ಕಾಣಿಸ್ತಿರ್ಲಿಲ್ಲ, ತವ್ರ ಮನೇಲೂ ಕಾಣಿಸ್ತಿರ್ಲಿಲ್ಲ ಅಂದಾಗ ನಾನು ಹೋಗಿದ್ದೆ ಒಳ್ಳೇದಾಯಿತು ಅನ್ಸತ್ತೆ, ಮಾವನ ಸೇವೆ ಮಾಡೋ ಪುಣ್ಯ ನಿಮಗೆ ಸಿಕ್ತು, ನನ್ನ ಗಂಡ ಏನು ಅನ್ನೋದು ನನ್ನ ಅಪ್ಪ ಅಮ್ಮಂಗೆ ಗೊತ್ತಾಯಿತು ಅಂತ ಹೇಳ್ತಾಳೆ. ಜೊತೆಗೆ ಎಲ್ಲಿ ಹೋಗಿದ್ದೆ ನೀನು ಅಂದಾಗ ಇನ್ನು ಮುಂದೆ ಹೇಳ್ಬಿಟ್ಟೆ ಹೋಗ್ತೀನಿ, ರೀ ಅಂತ ಹೇಳಿ ದೃಷ್ಟಿ ಹೇಳ್ತಿದ್ದಾಗೆ ಬಾಯ್ಲಿ ಅಂತ ಹೇಳಿ ಎಳ್ಕೊಂಡು ಜೀಪಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಅಲ್ಲಿ ಒಂದಷ್ಟು ದೃಷ್ಟಿ ತನ್ನ ಗಂಡನ ಜೊತೆನೆ ಕೂರ್ಬೇಕು ಹಾಗೆ ಹೀಗೆ ಅಂತ ಒಂದು ಪ್ರೀತಿಯಿಂದ ಒಂದಷ್ಟು ಓಲೈಸೋ ಥರದ ನಡವಳಿಕೆಯನ್ನ ಕೂಡ ಮಾಡ್ತಾರೆ. ಬಟ್ ಇಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿ ಬಗ್ಗೆ ಸಾಫ್ಟ್ ಕಾರ್ನರ್ ಬರ್ತಿದ್ರೆ ಆ ಕಡೆ ಅಕ್ಕ ಹೇಳ್ದಂಥ ಮಾತುಗಳು ನಿಜವಾಗ್ಲೂ ದತ್ತನ ತಲೆ ಕೆಡಿಸ್ತದೆ ಅಂತಾನೆ ಹೇಳ್ಬೋದು. ತದನಂತರ ಆ ಕಡೆ ನೇತ್ರ ಹೆದರ್ಕೋತಿದ್ರೆ ಅವಳಿಗೆ ವಿಷಯ ಗೊತ್ತಾಗಿದೆ, ಏನು ಮಾಡೋದು ದತ್ತನ ಕೆಲವೊಮ್ಮೆ ಅವ್ನು ನಾವು ಏನೇ ಮಾಡಿದ್ರು ಯಾವುದಕ್ಕೂ ಹೆದ್ರದೆ ಬಗ್ದೆ ಇದ್ದಾಗಲೇ ನಮಗೆ ಕೋಪ ಬರ್ತಿತ್ತು. ಈಗ ಇವಳು ಬೇರೆ ಸೇರ್ಕೊಂಡಿದ್ದಾಳೆ, ಏನು ಮಾಡೋದಕ್ಕ ಅಂದಾಗ ಅವಳಿಗೆ ಯಾಕೆ ತಲೆ ಕೆಡಿಸ್ಕೋತಾ ಇದೀಯ ನೀನು? ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಅವಳನ್ನ ದತ್ತಾನೆ ಮನೆಯಿಂದ ಹೊರಗಡೆ ದಬ್ಬೆ ದಬ್ತಾನೆ ಅಂತ ದಿನ ಬಂದೇ ಬರುತ್ತೆ. ಏನೂ ಆಗಲ್ಲ ಅವಳಿಂದ, ಯಾಕಂದ್ರೆ ಅವಳು ಯಾವುದೇ ವಿಷಯ ಹೇಳಲ್ಲ. ನನ್ನ ಗಂಡ ಕಿಶೋರ್ಗೆ ವಿಷಯ ಗೊತ್ತಿಲ್ವಾ, ಅವನು ಹೇಗೆ ನನ್ನ ಕಪ್ಪಿ ಮುಷ್ಟಿಲಿದ್ದಾನೋ ಹಾಗೆ ದೃಷ್ಟಿನೂ ಕೂಡ ಇರ್ತಾಳೆ. ಬಟ್ ಅವಳನ್ನ ಅವಳು ಗಂಡನೇ ಮನೆಯಿಂದ ದೂರ ಹಾಕಿ ನಮ್ಮಿಂದ ಇರ್ತಕ್ಕಂಥ ಆ ಒಂದು ಭಯನ ಕೂಡ ದೂರ ಮಾಡ್ತಾನೆ ಅಂತ ಹೇಳ್ತಿದ್ದಾರೆ ಶುರು. ಫೈನಲಿ ಒಂದು ಜಾಗಕ್ಕೆ ದೃಷ್ಟಿನ ಕರ್ಕೊಂಡು ಬರ್ತಾರೆ ದತ್ತ. ಅದೇ ಸೀಮಾ ವಿಷಯ ಹೇಳಿದಂಥ ಜಾಗಕ್ಕೆ. ಈ ಜಾಗಕ್ಕೆ ನಾನು ಸೀಮಾ ಬಿಟ್ರೆ ನಿನ್ನೆನೆ ಕರ್ಕೊಂಡು ಬಂದಿದ್ದು, ಇಲ್ಲೇ ಸೀಮಾ ವಿಷಯನ ಹೇಳಿದ್ದು, ಇಲ್ಲೇ ನೀನು ನನಗೆ ಸಮಾಧಾನ ಮಾಡಿ ನನ್ನ ಪ್ರಾಣ ಸ್ನೇಹಿತೆ ಅಂತ ನನ್ನಿಂದಾನೇ ಹೇಳಿಸ್ಕೊಂಡೆ. ಬಜರಂಗಿ ಮತ್ತೆ ಸೈಲೆಂಟ್ ಬಿಟ್ರೆ ಯಾರೂ ನನ್ನ ಪ್ರಾಣ ಸ್ನೇಹಿತರಿರ್ಲಿಲ್ಲ, ಆದರೆ ನೀನಾಗಿ ನನ್ನ ಪ್ರಾ ಬೆನ್ನಿಗೆ ಚೂರಿ ಹಾಕ್ಬಿಟ್ಟೆ ಅಂತೆಲ್ಲ ಹೇಳ್ತಿದ್ದಾರೆ. ಜೊತೆಗೆ ನನಗೋಸ್ಕರ ಏನು ಬೇಕಿದ್ರೂ ಅನುಭವಿಸ್ತೀನಿ, ಶಿಕ್ಷೆನ ಅನುಭವಿಸ್ತೀನಿ, ನೀವು ಕೊಡೋ ಶಿಕ್ಷೆನ ಸ್ವೀಕರಿಸ್ತೀನಿ ಅಂತ ಹೇಳಿದೆ ಅಲ್ವಾ ಅಂತ ಹೇಳ್ತಿದ್ದಾಗೆ ಸೈಲೆಂಟ್ ಕಾಲ್ ಮಾಡ್ತಾರೆ. ಅರ್ಜೆಂಟಾಗಿ ಹೋಗ್ಬೇಕಾಗತ್ತೆ ದತ್ತಾಬಾಯ್, ಅದೇ ಕಾರಣಕ್ಕೋಸ್ಕರ ನಾನು ನಿನಗೆ ಶಿಕ್ಷೆ ಕೊಡಬೇಕು ಅನ್ಕೊಂಡಾಗ ಪರಿಸ್ಥಿತಿ ಅದೇ ಬರುತ್ತೆ, ಇಲ್ಲ ಅಂದರೆ ನನಗೆ ಏನೋ ಆಗ್ಬಿಡತ್ತೆ. ಫೈನಲಿ ನಾನೀಗ ಹೋಗ್ತಿದ್ದೀನಿ, ನಾನು ಬರೋ ತನಕ ನಿಜವಾಗ್ಲೂ ನೀನು ನಾನು ಕೊಡೋ ಶಿಕ್ಷೆನ ಅನುಭವಿಸಿದ್ದೆ, ಆದರೆ ಇಲ್ಲೇ ಇರು ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಅಂತ ಒಂದು ದೊಡ್ಡ ಯಾರೂ ಇಲ್ದಿರೋ ಭಯಾನಕ ಜಾಗದಲ್ಲಿ ನದಿಯ ದಡಿಯ ಹತ್ರ ನಿಜವಾಗ್ಲೂ ಕೂಡ ದೃಷ್ಟಿ ಕತ್ತಲು ಮಳೆಯನ್ನು ಲೆಕ್ಕಿಸದೆ ದೃಷ್ಟಿ ಅಲ್ಲೇ ಇರ್ತದಾಳೆ. ಈ ಕಡೆ ತನ್ನ ಪ್ರೀತಿ ಅಂತದ್ದು ಅನ್ನೋದನ್ನ ದತ್ತನ ಮುಂದೆ ಸಾಬೀತು ಮಾಡ್ತಿದ್ದಾಳೆ. ಶರು ಹೂಡಿದ ಬಾಳಕ್ಕೆ ಪ್ರತಿ ತಂತ್ರವನ್ನ ಕೂಡ ದೃಷ್ಟಿ ರೂಪಿಸೇ ಬಿಟ್ಲು ಅಂತ ಹೇಳ್ಬಹುದು. ಹಾಗಿದ್ರೆ ದೃಷ್ಟಿಯ ಗೆಲುವು ಶರುಗೆ ಸೋಲು ಅಂತ ಕೂಡ ಹೇಳ್ಬಹುದು.